ನೋಡಿ ಫ್ರೆಂಡ್ಸ್, ನಾನು ನೈಟೇ ಬಾಗಿಲು ಎಲ್ಲ ಸಾರಿಸ್ಕೊಂಡು ಸೊ ಸಗಣಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ಕೆಲಸ ಎಲ್ಲ ಮಾರ್ನಿಂಗ್ ಎದ್ದು ಮಾಡ್ಕೊಳಕ್ಕಾಗಲ್ಲ, ಲೇಟ್ ಆಗಿಬಿಡುತ್ತೆ. ಸೊ ಬೆಳಗ್ಗೆಗೆ ಪೂಜೆ ಬೇಗ ಮುಗಿಸ್ಬೇಕು ಅಂದ್ಬಿಟ್ಟು ನೈಟೇ ಎಲ್ಲ ಕೆಲಸ ಆದಮೇಲೆ ಬಾಗಿಲು ಸಾರಿಸ್ಕೊಂಡು ಬಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಮುಂದೆ ಮಾತ್ರ ಸಗಣಿ, ಯಾಕಂದರೆ ಈ ಕಡೆಗೆ ಕಲ್ಲಿದೆ, ಬರೀ ಕಲ್ ಮೇಲೆ ನೀರು ಹಾಕ್ಕೊಂಡಿದ್ದೀನಿ, ಆ ಕಡೆಗೆ ಸಗಣಿ ಸಾರಿಸ್ಕೊಂಡಿದ್ದೀನಿ. ಸೊ ಹಾಗೆ ಇದು ಕಾಂಪೌಂಡಿಂದ ಹೊರಗಡೆ ಇರೋ ಹೂವಿನ ಗಿಡಗಳು. ಇದರಲ್ಲಿ ಒಂದು ಹೂವನೂ ಬಿಡಲ್ಲ ಫ್ರೆಂಡ್ಸ್ ಆಚೆ. ನನ್ನ ಕೆಲ್ಸ ಮನೆಗೆ ಹೋಗೋ ಅಷ್ಟರಲ್ಲಿ ಎಲ್ಲ ಹೊರಗಡೆ ನೋಡಿ, ಈ ಗಿಡದಲ್ಲಿ ಎಷ್ಟೊಂದು ಹೂವು ಸಿಗುತ್ತೆ ದಾಸವಾಳ, ಬಟ್ ಎಲ್ಲ ಮಗ್ಗು ನಾನು ಹೋಗೋ ಅಷ್ಟರಲ್ಲೇ ತೆಗೆದ್ಬಿಟ್ಟಿರ್ತಾರೆ. ಏನಿದ್ರು ಕಾಂಪೌಂಡಿಂದ ಒಳಗಡೆ ಹಾಕೊಂಡಿರೋದಷ್ಟೇ ಹೂವು ಸಿಗುತ್ತೆ ನನಗೆ. ಸೊ ಸಗಣಿ ಹಾರ್ಕೊಳ್ಳಿ, ಅಷ್ಟರಲ್ಲಿ ನಾನು ಒಳಗಡೆ ಕೆಲಸ ಮುಗಿಸ್ಕೊಂಬಿಟ್ಟು ಬಂದು ನೆಕ್ಸ್ಟು ರಂಗೋಲಿ ಹಾಕೋತೀನಿ. ಅಷ್ಟರಲ್ಲಿ ಸ್ವಲ್ಪ ಆರಿತ್ತಲ್ವ, ಸೊ ಈಗ ಹಸಿ ಇದ್ದರೆ ರಂಗೋಲಿ ಹಾಕೊಳ್ಳಿಕ್ಕೆ ಬರಲ್ಲ, ಮತ್ತು ಅದ್ರ ಮೇಲೆ ತುಳಿದಾಡಿದ್ರೆ ಹೆಜ್ಜೆ ಹೆಜ್ಜೆ ಮಾರ್ಕ್ ಆಗಿಬಿಡುತ್ತೆ. ಹಾಗಾಗಿ ಈಗ ಒಳಗಡೆ ಬಂದು ಪಾತ್ರೆ ಎಲ್ಲ ಇತ್ತು. ಸೊ ನೈಟೇ ಪಾತ್ರೆ ಎಲ್ಲ ತೊಳೆದಿಟ್ಟು ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿಕೊಂಡೆ. ಶೆಲ್ಫ್ ಎಲ್ಲ ಒರೆಸ್ಕೊಂಡಿದ್ದಾಗಿದೆ. ಇವಾಗ ಮಲಗಿಬಿಡ್ತೀನಿ. ಆಲ್ರೆಡಿ ಟೈಮ್ ಎಷ್ಟಾಗಿದೆ ಗೊತ್ತಾ? ಲೆವೆನ್ ತರ್ಟಿ ಆಗಿದೆ, ತೋರಿಸ್ತೀನಿ ನಿಮಗೆ. ಹಾಗೆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಅದಕ್ಕೂ ಸಹ ರೆಡಿ ಮಾಡಿ ಇಟ್ಕೊಂಬಿಟ್ಟೆ, ಅರಿಶಿನ ಕುಂಕುಮ ಇಟ್ಟು. ಮತ್ತು ಇಲ್ಲಿ ಬೆಳಗ್ಗೆ ತಿಂಡಿಗೆ ದೋಸೆಗೆ ಹಾಕಿದ್ದೀನಿ. ಸೊ ಅದು ಸಹ ರೆಡಿ ಮಾಡಿ ಇಟ್ಕೊಂಡೆ. ಇನ್ನೇನಿಲ್ಲ, ಇವಾಗ ಅಡುಗೆ ಮನೆ ಕೆಲಸ ಒಂದು ಮುಗೀತು ಅಂದರೆ ಸೊ ಬೆಳಗ್ಗೆ ಎದ್ದು ಬೇಗ ಕೆಲಸ ಆಗುತ್ತೆ ಅನ್ನೋ ಗ್ಯಾರಂಟಿ. ಪಾತ್ರೆ ಎಲ್ಲ ತೊಳೆದಿಟ್ಟು ಕ್ಲೀನಾಗಿ ಸಿಂಕು ಸಹ ಕ್ಲೀನ್ ಮಾಡಿ ಮಲಗಿಬಿಡ್ತೀನಿ ಇವಾಗ. ಸೊ ನೆಕ್ಸ್ಟ್ ಬೆಳಗ್ಗೆ ಎದ್ದು ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಟೈಮ್ ಆಲ್ರೆಡಿ ಲೆವೆನ್ ತರ್ಟಿ ಆಗಿದೆ. ಸೊ ಎಲ್ರಿಗೂ ಗುಡ್ ನೈಟ್, ಮತ್ತು ಬೆಳಗ್ಗೆ ಸಿಗುವ. ಎಲ್ಲರೂ ಟೇಕ್ ಕೇರ್, ಆರಾಮಾಗಿ ನಿದ್ದೆ ಮಾಡಿ. ಮತ್ತು ಹಾಗೆ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಎಲ್ರಿಗೂ good night friends, good night. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಸೊ ಸ್ವಲ್ಪ ಬೆಣ್ಣೆ ಎತ್ತಿಟ್ಟಿದ್ದೆ, ಸಾರಿ ಕೆನೆ, ಹಾಲಿಂದು ಕೆನೆ ಬರುತ್ತಲ್ವ, ಅದನ್ನು ಕೂಡಿಟ್ಕೋತೀನಿ. ಅದು ಸ್ವಲ್ಪ ದಿನ ಆದಮೇಲೆ ಈ ಥರ ಯಾವಾಗಾದರೂ ಅಮಾಸೆಲೋ ಮತ್ತು ಏನಾದರೂ ವಿಶೇಷ ದಿನಗಳಲ್ಲಿ ದೀಪ ಹಚ್ಚೋದಕ್ಕೆ ನಾನು ಅದು ತುಪ್ಪ ರೆಡಿ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ಇಲ್ಲಿ ನೀವು ಪುಟಾಣಿ ಪಾತ್ರೆ ಇಟ್ಟಿದ್ದೀನಿ ಕಾಯಲಿಕ್ಕೆ. ಸೊ ನಾನು ಅದು ಯಾವ್ದು ಕೈಲಿ ಫೋನ್ ಇಟ್ಕೊಂಡಿದ್ದೀನಿ, ಅದು ಕ್ಯಾಮ್ರಾ ಮೇಲೆ ಜಸ್ಟ್ ಒಂದೇ ಒಂದು ಡ್ರಾಪು ಇಲ್ಲ ಅಂದ್ಕೊತೀನಿ ನೀರು, ಅದಿರೋದ್ರಿಂದ ಅದು ಬ್ಲರ್ರಾಗಿ ಕಾಣಿಸ್ತಿದೆ ನಿಮಗೆ. ಸೊ ಹೇಗೋ ಒಟ್ಟಿನಲ್ಲಿ ನಾನು ಅದು ವಿಡಿಯೋ ಆದಮೇಲೆ ನೋಡ್ತಾ ಇದ್ದೀನಿ ಹೇಗೆ ಬಂದಿದೆ ಅಂತ. ನೋಡ್ತಾ ಇರ್ಬೋದು, ಇಲ್ಲಿ ತುಪ್ಪ ಕಾಯಿಸ್ಕೊತಾ ಇದ್ದೀನಿ. ಸ್ಟಾರ್ಟಿಂಗ್ ಇದು ಸ್ವಲ್ಪ ನೊರೆ ಬರುತ್ತೆ, ಬಟ್ ಕೈ ಆಡ್ತಾ ಇರಬೇಕು. ತುಪ್ಪ ನೀವೆಲ್ಲರೂ ಕಾಯಿಸಿರ್ತೀರ ಆಲ್ರೆಡಿ, ನಾನು ಅದು ಹೇಳ್ಕೊಡೋದಕ್ಕೆ ಅಂತೇನಿಲ್ಲ, ಜಸ್ಟ್ ಹಾಗೆ ಒಂದು ಕ್ಲಿಪ್ ತಗೊಂಡೆ. ಇದು ಕಾಯಿಸಾದ್ಮೇಲೆ ದೀಪಕ್ಕೆ ಪೂಜೆಗೆ ಇಡ್ತೀನಿ. ಸೊ ನೋಡ್ತಾ ಇರ್ಬೋದು ಅದು ನೊರೆ ಹೇಗೆ ಬಂದಿದೆ. ಇದೆಲ್ಲ ಆಗಿ ಒಂದು ಹತ್ತು ನಿಮಿಷ ತಗೊಳುತ್ತೆ ಅಂದ್ಕೊತೀನಿ. ಸಣ್ಣ ಉರಿಲಿ ನೋಡ್ಕೊಂಡು ಇದು ಮಾಡಿಕೊಂಡ್ರೆ. ಸೊ ಆಲ್ರೆಡಿ ನೋಡಿ ತುಪ್ಪ ಯಾವ ಥರ ಬಿಟ್ಕೊಂಡಿದೆ ಅಂತ. ಇದನ್ನು ಸೋಸಿ ಒಂದು ಪುಟಾಣಿ ಲೋಟಕ್ಕೆ ಹಾಕ್ಕೊಂಡು ಆಮೇಲೆ ಅದನ್ನು ದೀಪಕ್ಕೆ ಹಾಕ್ಕೊಂಡು ಸೊ ದೇವ್ರ ದೀಪ ಹಚ್ಚಲಿಕ್ಕೆ ಇಟ್ಕೋತೀನಿ. ಸ್ವಲ್ಪನೇ ಆಗಿತ್ತು ಅಂದರೆ ಎರಡು ದೀಪಕ್ಕೆ ಆಗುತ್ತೆ. ಅದಾದ ತಕ್ಷಣ ಮಕ್ಕಳನ್ನ ಎಬ್ರಿಸ್ದೆ. ಅವರು ಚಳಿಗೆ ನೋಡಿ ಒಬ್ಬರು ಎದ್ದು ಫ್ರೆಶ್ ಆಗಿ ಬಂದು ಕೂತಿದ್ದಾರೆ, ಇನ್ನೊಬ್ಬರು ಇವಾಗ ಮುಖ ಒರೆಸ್ಕೊತಾ ಇದ್ದಾರೆ. ಕುಡಿಲಿಕ್ಕೆ ಒಂದು ಲೋಟ ಬಿಸಿನೀರು, ಹಾಗೆ ಸ್ವಲ್ಪ ಟೀ ಮಾಡ್ಕೊಂಡೆ, ಯಾಕಂದರೆ ಮೈಂಡ್ ಫ್ರೆಶ್ ಆಗಬೇಕಲ್ವ.
ನೂರ ಐವತ್ತು.
ಅವ್ರು ಕೇಳ್ತಾ ಇದ್ದಾರೆ, ಯಾಕಮ್ಮ ಇಷ್ಟು ಬೇಗ ಎಬ್ರಿಸ್ದೆ, ಇನ್ನೂ ಫೋರ್ ಓ ಕ್ಲಾಕಮ್ಮ ಅಂತ. ಅಂದರೆ ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ಬೇಗ ಪೂಜೆ ಮುಗಿಸ್ಬಿಡೋಣ ಅಂದ್ಬಿಟ್ಟು ಸೊ ಮಕ್ಕಳನ್ನ ಎಬ್ರಿಸ್ದೆ. ಅವರು ಸಹ ಎದ್ದು ಟೀ ಕುಡ್ದು ಸ್ನಾನಕ್ಕೆ ಹೋದರು.
ದೇವ್ರ ಮನೆ ಎಲ್ಲ ಒರೆಸಿ.
ಸೊ ನಾನು ಸ್ನಾನ ಮುಗಿಸಿ ಬಂದು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ. ಇವಾಗ ಪೂಜೆ ಸಾಮಾನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ದೇವ್ರ ಮನೆ ಒಂದು ರೆಡಿ ಮಾಡ್ಕೊಂಬಿಟ್ಟು ಎಲ್ಲ ಜೋಡಿಸಿ ಪೂಜೆಗೆ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಯಾಕಂದರೆ ಬೇಗ ಕೆಲಸ ಆದರೆ ನಾನು ಮತ್ತೆ ಶಾಪ್ ಹತ್ರ ಹೋಗ್ಬೇಕಲ್ವ, ಸೊ ಹಾಗಾಗಿ ಬೇಗ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗೀತು. ಸೊ ಪೂಜೆ ಮುಗಿಸ್ಕೊಂಡು ಇವಾಗ ಮಕ್ಕಳು ಸಹ ಪೂಜೆ ಮಾಡಿ ಆಯಿತು. ಅವರು ಟಿಫನ್ ತಿಂತಾ ಇದ್ದಾರೆ. ಟಿಫನ್ನು ದೋಸೆ ಮಾಡಿ ಮಾಮೂಲಿ ಆಲೂಗಡ್ಡೆ ಪಲ್ಯ ಮಾಡಿಕೊಂಡೆ. ಸೊ ಇವತ್ತು ಸಹ ಹೂವಿನ ರೇಟು ನೂರು ರೂಪಾಯಿ ಇದೆ. ನಾನು ಎರಡು ಮಾರು ತೊಗೊಂಡ್ರೆ ಮನೆಗೆ ಮತ್ತು ಶಾಪ್ ಹತ್ರ ಎರಡಕ್ಕೂ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹೂವು ಉಟ್ಕ ಹೂವು ಇಟ್ಕೊಂಡಿದ್ದೀನಿ. ಎಲ್ಲರಿಗೂ ಸಹ ರಥಸಪ್ತಮಿಯ ಶುಭಾಶಯಗಳು. ಇದು ಹೊರಗಡೆ ಆಗಿ ಶಾಪ್ ಹತ್ರ ಬರಬೇಕಾದ್ರೆ ಹೊರಗಡೆದೊಂದು ವಿಡಿಯೋ ತಗೊಂಡೆ. ಇದು ಒಳಗಡೆ ಬಾಗಿಲು ಮುಂದೆದು ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡೆ. ಇದು ಹೊರಗಡೆ ನಾನು ನೈಟ್ ಏನು ಸಗಣಿ ಎಲ್ಲ ಸಾರಿಸ್ಬಿಟ್ಟಿದ್ನಲ್ಲ, ಇದು ಹೊರಗಡೆದು. ಸೊ ಬಿಸಿಲು ಬಂದಿದೆ ಆಲ್ರೆಡಿ.
ಇಲ್ಲ ಅಂದ್ಬಿಟ್ಟು.
ಸೊ ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಯಾರೆಲ್ಲ ವಿಡಿಯೋ ನೋಡಿದ್ರ ದಯವಿಟ್ಟು ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ನೆಕ್ಸ್ಟ್ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.